ಅವನಿಗೆ ಬಾರ್ಸೋದ್ ಬೇಕಾಗೈತಿ.
ಅಯ್ಯಪ್ಪ ಎಂದು ಬಂದೆವ ದರ್ಶನ ಕಾಯೋ ಗುರುವೇ, ಮಾನವ ಜನ್ಮಕ, ಈ ಮಾನವ ಜನ್ಮಕ.
ಅಲ್ಲಿ ಮುಂದೆ ಬಾರ್ಸ್ ಬಾರ್ಸ್.
ಕಂಠ ಹುಲಿಯನ್ನು ಕರೆತಂದು ನಿಂತಾನ ತಾಯಿಯ ಸನಿಹಾಕ. ಕೈ ಮುಗಿದು ಹೇಳ್ತಾನ ತಂದೆಗೆ ನನ್ನದಲ್ಲ ಈ ತರಕ. ಕಂಠ ಕೈ ಮುಗಿದು ಹೇಳ್ತಾನ ತಂದೆಗೆ ನನ್ನದಲ್ಲ ಈ ತರಕ. ಲೋಕದ ಹಿತಕ್ಕಾಗಿ ಬಂದವ ನಾನು, ಇರಬೇಕು ನನ್ನ ಸಖ, ನನ್ನ ಸಖ.
ಹ್ಞೂ ಅಪ್ಪ ಶಂಭ.
ಕ್ಷಮ ಮಾಡು.
ಎಲ್ಲ ಶಬರಿಮಲೆಗೆ ಹೋಗೋ ತಯಾರಿ ಮಾಡತ್ತಾರ್ರಿ. ಕರೆ ಇಲ್ಲಿ ಚೀಸ್ ನೋಡ್ರಿ, ಇರು ಇಟ್ಟು ಜಾಗದಾಗ ನಾಲ್ಕು ಮಂದಿ ಕಿಲಿಬಿಲಿ ಹೆಚ್ಚಾರು. ಏನು ನಿಮ್ಮ ಎಲ್ಲಾರ್ದು ಸಮಸ್ಯೆ?
ನಮ್ದೇನಿಲ್ಲ ರೀ, ನಮ್ದು ಅಡಿಗೆ ಡಿಪಾರ್ಟ್ಮೆಂಟ್ ಆತ್ರಿ.
ಎಲ್ಲಾರು ಒಂದೊಂದು ಕೆಲಸ.
ಏ ಇರು ಹಿಟ್ ಜಾಗದಾಗ ಕಿಲಿ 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 ಬರ ಇತ್ತದ ಬಾಯ್ ಹೇಳ್ತೀನಿ ನೋಡ್ರಿ. ನಾನು ಶಬರಿಮಲೆಗೆ ಹೊಂಟೀನಿ. ಈಕಿ ಚಟ್ನಿ ಮಾಡಾಕತ್ತಾಳ, ಈಕಿ ಹೋಳಿಗೆ ಹಚ್ಚಾಕತ್ತಾಳ, ಆಕಿ ಪುಂಡಿ ಪಲ್ಯ ಮಾಡಾಕತ್ತಾಳ.
ಹ್ಮ್.
ಇವ್ರಿಬ್ರು ಏನು ಮಾಡತ್ತಾರ?
ಹಾಯ್.
ಇವ್ರಿಬ್ರು ಹಿಡ್ಕೋ ದೊಡ್ಡ ಕೆಲಸ ಆಗೈತಾರ.
ಅದಕ್ಕೆ ನಾವು ಶಬರಿಮಲೆ ಹೋಗಿ ಬರೋ ಸಂಬಂಧ ಗದ್ಲ ಗದ್ಲ ಆಗಾಕತ್ತೈತಿ. ಅದಕ್ಕೆ ನನ್ನ ಮಗ ಒಂದೇ ಜಾಗದಾಗ ಏನು ಮಾಡ್ತೀರ ಅನ್ನಕತ್ತಾನು. ನೀನಾಟ್ ಹೇಳುವ, ನಿಮ್ಮಪ್ಪ ಹೇಳುವ.
ಹೇಳ್ಕಂದ.
ಆಯಿರಿ ತಡಿ, ಆಯಿರಿ ನೀವು ತಡಿ ತಡಿ ಆಯಿರಿ ತಡಿ ಒಂದು ನಿಮಿಷ.
ಆಯಿ ಅಲ್ಲಿ ಫೋಟೋ ಫೋಟೋ ಆಯ್ ಆಯಿ ಇಲ್ಲ
ಆಯೆ ಇಲ್ಲಿ ನೋಡಿಲ್ಲ ಆಯೆ, ನೀನು ನಕ್ಲಕ್ಸ್ ಹಾಕೊಂಡು ಗಂಡನ ಮನೆಗೆ ಹೋಗ್ಯಪ್ಪ, ನಕ್ಲಸ್ ಹಾಕೊಂಡು ಗಂಡನ ಮನೆಗೆ ಹೋಗಿ.
ಕಣ್ಣು ಹೆಂಗ್ ಮಾಡ್ತಾಳ ನೋಡಕ್ಕಿ. ಅವ ನಕ್ಲೆಸ್ ಹಾಕೊಂಡ್ ಹೆಂಗ ಹೊಕ್ಕಿವ ಗಂಡ ಮನೆಗೆ?
ಐರೇ
ಹೆಂಗ್ ಹೇಳ ತರ್ಸು, ನಾಚ ಅಪ್ಪಾಗ ನಾಚ.
ನಿನಗೆ ನೋಡ್ಲೆ, ನಿನಗೆ ಮಾತೇನು ಕೊಡ್ಸಂಗಿಲ್ಲ, ಓನ್ಲಿ ಒಂದು ಇಲ್ಲಿ ನೋಡಿಲೆ.
ಆಯಿ ಇಲ್ಲ ನೋಡಿ.
ಇಲ್ಲ ಬ್ಯಾನರ್ ಮನೆ ಹಚ್ಚೋದೈತಕಿ.
ನೋಡ್ರಿ, ಆಕಿಗೆ ಏನ್ ಕೊಡಿಸ್ತೀರೋ ಬಿಡಿಸ್ತೀರೋ ನಾ ಯಾಕೆ ತರಿ ಕಡೆ.
ಹ್ಞೂ
ಹಾ
ಏನ್ ಕೊಡಿಸ್ತೀರೋ ಬಿಡಿಸ್ತೀರೋ ಪದ್ಧ ಸರಿ ಹಾಕಿ ತಿನ್ಸಾವ್ ಸಿಕ್ಕ ಸಾಕು.
ಇಲ್ಲಿ ತೆಗಿಲ್ ಹೊಳ್, ನಾ ಹೇಳ್ತೇನೆ ತೆಗಿಲ್.
ಯಾಕಂದ ಹಾ
ನೋಡ್ರಿ, ನಮ್ಮ ಅವ್ವನೂ ಇಟ್ಕೊಂಡಿಲ್ಲ, ನಮ್ಮ ಅಪ್ಪನೂ ಇಟ್ಕೊಂಡಿಲ್ಲ. ಎಷ್ಟು ಆಸ್ತಿ ಇದ್ ನಮ್ಮ ಖಾನ್ದಾನ್ದಾಗ ಯಾರು ಇಟ್ಕೊಂಡಿಲ್ಲ ಕರೆ. ನನ್ನ ಮೊಮ್ಮಗಳು ಮಾತ್ರ ನಾ ಇಲ್ಲೇ ವಕೀಲ್ ಮಾಡಿ ಮನೆ ಎಳ್ಯಾನ್ ಮಾಡ್ಕೊಂಡು ಇಲ್ಲೇ ಇಟ್ಕೋತೇನೆ.
ಅಯ್ಯಮ್ಮ,
ನನ್ನ ಸ್ವಸ್ತ್ಯಾರ ನಾನು ಹೊರಗೆ ಹಾಕಿದ್ರು ಚಿಂತೆ ಇಲ್ಲ.
ಹ್ಞೂ
ಹಾಯ್ ಚಿನ್ನ ರಾಯಣ್ಣ ಯಾರ ಬಂದಾರಿ
ಆಕಿ ಏನಾರ ಮಾಡ್ಲ ನಮ್ನ ಎಲ್ಲ ಹೊರಗೆ ಹಾಕ್ತಾರ ಅಂತ ಕಿರಿಗೆಡದ.
ಇಟ್ಟೊತ್ನಾಗ ಹನ್ನೆರಡು ಗಂಟೆಗೆ.
ಎಲ್ಲ ಎಸ್ಕೇಪ್ ಮಾಡತ್ತೀವಿ.
ಇದು ಶಬರಿಮಲೆ ಯಾತ್ರೆ ಅತಿ.
ಹಾ, ಸೊ ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಇರುಮುಡಿ ಕಟ್ಕೊತಾರೆ. ಅವಾಗ ಏನು ಇಟ್ಕೊಳಕ್ ಆಗಂಗಿಲ್ಲ. ಹಂಗಾಗಿ ಈಗ ಬ್ಯಾಗು ಗೀಗು ಅವ್ರಿಗೆ ಏನ್ ಬೇಕು ಬೆಡ್ಡು, ಯಾಕಂದ್ರೆ ಈ ಸಲ ನಮ್ ರಾಯಣ್ಣ ಇನ್ನು ನಮ್ಮ ಅತ್ತೆ ಹೊಂಟಾರು.
ಅಲ್ಲಿ ನೋಡ್ರ, ಅಲ್ಲಿ ಆಕೆನೂ ಬರ್ತಾಳಂತ.
ನಮ್ಕಿಂತ ಮೊದ್ಲು ನೋಡ್ರಿ ಅಕ್ಕನ ಹೊಂಟ.
ತಡ್ರಿ, ನಾನು ಬರ್ತೇನೆ.
ಹಾ, ಬ್ಯಾಗ್ ತರಕ್ ಹೊಂಟ. ಅಯ್ಯ, ಟೈಮ್ ಎಷ್ಟಾಗಿತ್ತು? ಮಕ್ಕೊಳ್ಳೋದಿಲ್ಲ
ನಾ ತೊಗೊಂಬರ್ತೀನಿ ಬರ್ರಿ.
ನೋಡ್ರಕಿ.
ನಂದು ಕಾಲಿನ ಅದ.
ಹೋಗೋನು ಬರ್ರಿ ಹೋಗೋನು ಬರ್ರಿ ಅಂತ ಕರ್ಯಾಕತ್ತಾಳ.
ಬರ್ರಿ ಹೋಗೋನು,
ಹ್ಞೂ, ನಾವ್ಯಾರು ಹೊಂಟಿಲ್ರಿ, ಓನ್ಲಿ ಅವ್ರಷ್ಟೇ.
ನಡಿ ಹೋಗೋನು. ಅಲ್ಲಿ ನೋಡ್ರಿ, ಅಲ್ಲಿ ಕಾಂಪಿಟೇಷನ್ ಮಾಡಿ ಕತ್ಲೈತ್ರಿ, ಸ್ವಲ್ಪ ಬ್ಲರ್ ಐತಿ, ಅಡ್ಜಸ್ಟ್ ಮಾಡ್ಕೋರಿ. ಹಾಯ್, ಫೈನಲಿ ನೋಡ್ರಿ ಬೆಡ್, ಕಾರ್ ಬೆಡ್. ಹಾಯ್ ಅಮ್ಮ, ಬಾಯ್ ಬಾಯ್ ಮಾಡ ಅಮ್ಮ. ನಮಸ್ತೆ ಅಕ್ಕಾಜಿ.
ಮಾತಾಡದಿದ್ದರೆ ನಾ ತಾಳಲಾರೆ, ಮಾತಾಡು ಮಾತಾಡು ಮಣಿಕಂಠ.
ಅಕ್ಕ.
ಹರಿಹರ ಸುತನೇ ಅಯ್ಯಪ್ಪ, ಅಯ್ಯಪ್ಪ, ಅಂಬಾ ಸುತನೇ ನನ್ನಪ್ಪ, ಅಯ್ಯಪ್ಪ, ಮೋಹಿನಿ ನಂದನ ಅಯ್ಯಪ್ಪ. ಅಯ್ಯಪ್ಪ, ಮಾತಾಡು ಮಾತಾಡು ಅಯ್ಯಪ್ಪ, ಅಯ್ಯಪ್ಪ, ಮಾತಾಡಬೇಕು ನನ್ನಪ್ಪ, ಅಯ್ಯಪ್ಪ, ಮಾತಾಡದಿದ್ದರೆ ನಾ ತಾಳಲಾರೆ, ಮಾತಾಡು ಮಾತಾಡು ಮಣಿಕಂಠ.
ಸ್ವಾಮಿ ಸ್ವಾಮಿ.
ಸಿರ ಅಪ್ಪೆ.
ಅಪ್ಪಾಜಿ ಗಿಂತು ರಾಯಣ್ಣ ಅಲ್ಲಿ ಹೋಗಲ್ಲ, ಈ ಕಡೆ ಹೋಗ್.
ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಶರಣಂ ಸ್ವಾಮಿ ಶರಣೇ ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ ಅಯ್ಯಪ್ಪ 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 ಸ್ವಾಮಿಯೇ ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಭಗವಾನ್ ಶರಣಂ ದೇವಿ ಶರಣಂ ದೇವ ಶರಣಂ.
ಅಯ್ಯಪ್ಪ ಇರುಮುಡಿ ಕಾಟು, ಪಟ್ಟಂ ಕಾಟು, ಇರುಮುಡಿ ಕಾಟು. ಶರಣಮಯ್ಯಪ್ಪ, ಶರಣಮಯ್ಯಪ್ಪ.
ಏ ಗುರು ಬರ್ರಿ, ಬೀದರ್ ಬರ್ರಿ.
ಅಯ್ಯಪ್ಪ, ಇರುಮುಡಿ ಕಾಟು, ಪಟ್ಟಂ ಕಾಟು, ಇರುಮುಡಿ ಕಾಟು. ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಏ ರಮೇಶ್ ಸ್ವಾಮಿ, ಏ ರಮೇಶ್ ಸ್ವಾಮಿ, ಏ ರಮೇಶ್ ಸ್ವಾಮಿ, ಫೋನ್ ಪೇ ಲಾಕ್ ಏಟ?
ನೀವು ಬರ್ತೀರಿ? ಬರ್ರಿ. ಗಾಡಿ ಹೊಂಟತ್ರಿ, ನಿಮ್ದ ಗಾಡಿ ಹೊಂಟತ್ರಿ. ಆಗಲಿ. ದಯವಿಟ್ಟು.
ಶಿವ. ಅಜ್ಜ, ಇದು ನಾನು ಮಾಡ ನಂದು ಮಾಡ ನಂದು
ಸರಿ ಸರಿಲ್ಲ.
ಇನ್ನೊಂದು ಜ್ಯೂಸ್ ಐತೆ ತಗೋ. ಏ ಸತೀಶ, ತರ್ಸ್ತೀನಿ ತಗೋ.
ಹನುಮಪ್ಪನ ಗುಡಿಗೆ ಹೋಕಾರ ನಮ್ಮವ್ರು.
ಹ್ಮ್
ಹನುಮಪ್ಪನ ಗುಡಿಗೆ ಹೋಕಾರ. ಅವಾಗ ಬ್ಯಾಗ್ ತರಕ್ ಹೋಕನ.
ಅಜ್ಜ, ಅಜ್ಜ, ಒಂದ ಜ್ಯೂಸ್ ಅಪ್ಪ.
ಹ್ಮ್ ಹ್ಮ್.
ಅಜ್ಜ, ಅಜ್ಜ, ಓಡ್ಕೊತ ಹೋಗಿ ಒಂದು ಮಾಜಾ ತಗೋ, ಒಂದೆರಡು ಕುರ್ಕುರಿ ತೊಗೊಂಬರ್ಬೇಕು. ಬಿಡ್, ಸಾಕು ಬಿಡು, ಸಾಕು ಬಿಡಿ ಹೋಗು.
ಮೀನಾಕ ಕೈ ಹಿಡ್ಕೋಕಿಂದ.
ಅಮ್ಮ ಆರಾಮ್ಸು.
ನಮಸ್ಕಾರ ಸಮಸ್ತ ನಾಡಿನ ಜನತೆಗೂ ಅಭಿಮಾನಿ ಮಕ್ಕಳಿಗೂ. ಏನು ಹೇಳ್ತೀನಿ ಅಂದ್ರೆ, ಎಂಟು ವರ್ಷ ಅಯ್ಯಪ್ಪಂದು ಪೂರ್ತಿ ವ್ರತ ಮುಗಿಸೇ ಮಣಿಕಂಠನ ತೊಗೊಂಬರ್ತೀನಿ ಅಂತೇಳಿ ಅಯ್ಯಪ್ಪಗೆ ಮಾತು ಕೊಟ್ಟೀನಿ. ಅವಾಗ ಅಂದಂಗೆ ನನ್ನ ಮಗನ ಹದಿನೆಂಟು ವರ್ಷ ಮುಗೀತು. ಅಯ್ಯಪ್ಪ ಎಲ್ಲಿದ ನಮ್ಮ ರಾಯಣ್ಣ?
ರಾಣ ಗಾಡಾಗದ.
ರಾಯಣ್ಣ ಕರ್ಕೊಂಡು ಹೊಂಟಿವಿ. ದೊಡ್ಡ ಮಗುಗೆ ಆಗಲಿ, ಪ್ರತಿಯೊಬ್ಬರು ಯಾರು ಶಬರಿಮಲೆಗೆ ಹೋಗ್ತೀರಿ ಎಲ್ಲರಿಗೂ ನನ್ನ ಕಡೆಯಿಂದ ವಿನಂತಿ, ಸಮಾಧಾನ ನಿಧಾನ ಎಲ್ಲದಕ್ಕಿಂತ ನಿಮ್ಗೆ ಅದು ಸಮಾಧಾನ ಇದ್ರೆ ನಾನು ಹೋಗಿ ಚಂದಾಗಿ ಹೋಗಿ ಚಂದಾಗಿ ಬರ್ತೀವಿ. ಯಾಕಂದ್ರೆ ಗಲಾಟೆ ತೊಂದರೆ ತಾಪತ್ರಗಳೆಲ್ಲ ನುಂಗ್ಕೊಂಡು ನಾವು ಮಾಲೆ ಹಾಕೊಂಡಿರ್ತೀವಿ. ಎಲ್ಲರೂ ಆರಾಮಾಗಿ ಶಬರಿಗೆ ಹೋಗಿ ಬರ್ರಿ. ನಮ್ಮದು ಲೇಟ್ ಆತ, ಯಾಕಂದ್ರೆ ಸ್ವಲ್ಪ ನಮ್ಮ ಪ್ರಸಂಗದ ತೊಂದರೆ ಇದ್ದ ಸಂಬಂಧ ಈ ಒಂದು ನಲವತ್ತೆಂಟು ದಿವಸ ವ್ರತ ಮುಗಿಲಿ ಅಂತೇಳಿ ಕಾದ್ವಿ. ಎಲ್ಲ ಅಯ್ಯಪ್ಪ ನಾವು ಅಂದಂಗೆ ಮಾಡಿದ ಎಲ್ಲರಿಗೂ ಒಳ್ಳೇದು ಮಾಡಿ. ಬಾಯ್.
ನೀ ನೀ ಕೊಡ್ಬೇಕು
ಸಮಾರ ಇಲ್ಲಿ ಕೊಡು.
ಗಾಡಿ ಡೀಸೆಲ್ ಹಾಕ್ರಿ, ಅಲ್ಲಿ ಬಾಡಿಗೆ ಕೊಡ್ಲಪ್ಪ ಗಾಡಿದು.
ಯಾಕೆ ಸ್ವಾಮಿ ಫಸ್ಟ್ ನಾ ಮನುಷ್ಯ ಹೌದಿಲ್ಲ ಸ್ವಾಮಿ.
ನಿಂಗೆ ನಾ ಕೊಡ್ತೀನಿ ಬಾ.
ಬಾ ಬಾವಾ, ನೀವು ನನಗ್ರಿ
ಏನ ಏ ನಿಮಗೆ ಅದಕ್ಕೆ ದಕ್ಷಿಣ ಹೊಂಟಿ ನಾವು ನೀವು ಕೊಡ್ಬೇಕು ನಮ್ಗೆ.
ಏ ಇಲ್ಲ,
ಇರ್ಲಿ, ಸೂಪ್ ಹಂಗ ಕೊಡ್ರಿ.
ನಾ ನಿನ್ನೆ ಮುರ್ಸಿವಪ್ಪ ಎಲ್ಲ. ಜಿಗಿ ಜಿಗಿ ಈ ಎಂತ ನೀಚಿದ್ರೆ ನಾವೇನ್ ಮಾಡಿದ್ವಿ?
ತೈಲ್ ಹೊಳತಾ ಇಲ್ಲ ಸ್ನೇಹ.
ಅಲ್ಲಿ ಒಂದ್ ನಿಮಿಷ ಕೊಡಿಲ್ಲ.
ಇಲ್ರಿ. ಏನಾರ ಹೇಳಕ್ ಇಷ್ಟಪಡ್ತೀರಿ?
ಹದಿನೆಂಟನೇ ವರ್ಷದ ಪಾದಯಾತ್ರೆ ಐತ್ರಿ ಈ ಸಲ ನಮ್ದು. ಹದಿನೆಂಟನೇ ವರ್ಷದೊಳಗೆ ನಮ್ಮ ಮಗನ್ನ ಆಮೇಲೆ ಅಮ್ಮ ಸ್ವಾಮಿನ ಎಲ್ಲರನ್ನೂ ಕರ್ಕೊಂಡು ಹೊಂಟೀವಿ. ನಮ್ಮ ಊರು ಮಂದಿ ಎಲ್ಲರೂ ಕಳ್ಸಕ್ಕೆ ಬಂದಾರು. ಮುಂದೆ ಕಂಟಿನ್ಯೂ ವಿಡಿಯೋಗಳು ಹಾಕ್ತಿರ್ತೀನಿ, ಹಂಗೆ ನೋಡ್ತಿರ್ರಿ. ಸ್ವಾಮಿ ಶರಣ.
ಹೋಗ್ಬರ್ರಿ ಹುಷಾರಾಗಿ.